ಬುದ್ಧಿವಂತರು ಹೇಳಿದ ಕೆಲವು ವಿಷಯಗಳು. ನಿರಂತರವಾಗಿ ಎರಡಕ್ಕಿಂತ ಹೆಚ್ಚು ಬಾರಿ ಯಾರನ್ನಾದರೂ ಕರೆಯಬೇಡಿ. ಅವರು ನಿಮ್ಮ ಕರೆಯನ್ನು ಸ್ವೀಕರಿಸದಿದ್ದರೆ, ಅವರು ಹಾಜರಾಗಲು ಏನಾದರೂ ಮುಖ್ಯವಾದದ್ದನ್ನು ಹೊಂದಿದ್ದಾರೆ ಎಂದು ಭಾವಿಸಿ. ನೀವು ಎರವಲು ಪಡೆದ ವ್ಯಕ್ತಿಯನ್ನು ನೆನಪಿಸಿಕೊಳ್ಳುವ ಅಥವಾ ಕೇಳುವ ಮೊದಲೇ ನೀವು ಎರವಲು ಪಡೆದ ಹಣವನ್ನು ಹಿಂತಿರುಗಿಸಿ. ಇದು ನಿಮ್ಮ ಸಮಗ್ರತೆ ಮತ್ತು ಪಾತ್ರವನ್ನು ತೋರಿಸುತ್ತದೆ. ಅವು ವಸ್ತುಗಳು ಕೂಡ ಆಗಿರಬಹುದು. ಯಾರಾದರೂ ನಿಮಗೆ ಊಟ ನೀಡುತ್ತಿರುವಾಗ ಮೆನುವಿನಲ್ಲಿರುವ ದುಬಾರಿ ಖಾದ್ಯವನ್ನು ಎಂದಿಗೂ ಆರ್ಡರ್ ಮಾಡಬೇಡಿ. ನೀವು ಯಾರ ಜೊತೆಯಾದರೂ ಈ ರೀತಿ ಮಾತನಾಡಬೇಡಿ ಯಾವತ್ತಿಗೂ. ಓಹೋ, ಹಾಗಾದರೆ ನಿಮಗೆ ಇನ್ನೂ ಮದುವೆಯಾಗಿಲ್ಲವೇ ಎಂಬಂತಹ ವಿಚಿತ್ರ ಪ್ರಶ್ನೆಗಳನ್ನು ಕೇಳಬೇಡಿ. ಅಥವಾ ನಿಮಗೆ ಮಕ್ಕಳಿಲ್ಲವೇ, ಅಥವಾ ನೀವೇಕೆ ಮನೆ ಖರೀದಿಸಿಲ್ಲ, ಅಥವಾ ನೀವು ಏಕೆ ಕಾರು ಖರೀದಿಸಬಾರದು. ದೇವರ ಸಲುವಾಗಿ, ಇದು ನಿಮ್ಮ ಸಮಸ್ಯೆಯಲ್ಲ. ನಿಮ್ಮ ಹಿಂದೆ ಬರುವ ವ್ಯಕ್ತಿಗೆ ಯಾವಾಗಲೂ ಬಾಗಿಲು ತೆರೆಯಿರಿ. ಇದು ಹುಡುಗ ಅಥವಾ ಹುಡುಗಿ, ಹಿರಿಯ ಅಥವಾ ಕಿರಿಯ ಎಂಬುದು ಮುಖ್ಯವಲ್ಲ. ಸಾರ್ವಜನಿಕವಾಗಿ ಯಾರನ್ನಾದರೂ ಚೆನ್ನಾಗಿ ನಡೆಸಿಕೊಳ್ಳುವ ಮೂಲಕ ನೀವು ಚಿಕ್ಕವರಾಗುವುದಿಲ್ಲ. ನೀವು ಸ್ನೇಹಿತನೊಂದಿಗೆ ಟ್ಯಾಕ್ಸಿ ತೆಗೆದುಕೊಂಡರೆ ಮತ್ತು ಅವನು ಅಥವಾ ಅವಳು ಈಗ ಪಾವತಿಸಿದರೆ, ಮುಂದಿನ ಬಾರಿ ಪಾವತಿಸಲು ಪ್ರಯತ್ನಿಸಿ. ಜನರು ಮಾತನಾಡುವುದನ್ನು ಎಂದಿಗೂ ಅಡ್ಡಿಪಡಿಸಬೇಡಿ. ಅದನ್ನು ಸುರಿಯಲು ಅವರಿಗೆ ಅನುಮತಿಸಿ. ಅವರು ಹೇಳಿದಂತೆ ಎಲ್ಲವನ್ನೂ ಕೇಳಿ ಮತ್ತು ಎಲ್ಲವನ್ನೂ ಫಿಲ್ಟರ್ ಮಾಡಿ. ನೀವು ಯಾರನ್ನಾದರೂ ಕೀಟಲೆ ಮಾಡಿದರೆ ಮತ್ತು ಅವರು ಅದನ್ನು ಆನಂದಿಸುವುದಿಲ್ಲ ಎಂದು ತೋರುತ್ತಿದ್ದರೆ, ಅದನ್ನು ನಿಲ್ಲಿಸಿ ಮತ್ತು ಅದನ್ನು ಎಂದಿಗೂ ಮಾಡಬೇಡಿ. ಯಾರಾದರೂ ನಿಮಗೆ ಸಹಾಯ ಮಾಡುತ್ತಿರುವಾಗ ಧನ್ಯವಾದಗಳು ಎಂದು ಹೇಳಿ. ಸಾರ್ವಜನಿಕವಾಗಿ ಹೊಗಳಿ, ಖಾಸಗಿಯಾಗಿ ಟೀಕಿಸಿ. ಯಾರೊಬ್ಬರ ತೂಕದ ಬಗ್ಗೆ ಕಮೆಂಟ್ ಮಾಡಲು ಯಾವುದೇ ಕಾರಣವಿಲ್ಲ. ನೀವು ಅದ್ಭುತವಾಗಿ ಕಾಣುತ್ತೀರಿ ಎಂದು ಹೇಳಿ. ಅವರು ತೂಕವನ್ನು ಕಳೆದುಕೊಳ್ಳುವ ಬಗ್ಗೆ ಮಾತನಾಡಲು ಬಯಸಿದರೆ ಅವರು ಮಾತನಾಡುತ್ತಾರೆ. ಯಾರಾದರೂ ತಮ್ಮ ಫೋನ್ನಲ್ಲಿ ನಿಮಗೆ ಫೋಟೋ ತೋರಿಸಿದಾಗ ಎಡಕ್ಕೆ ಅಥವಾ ಬಲಕ್ಕೆ ಸ್ವೈಪ್ ಮಾಡಬೇಡಿ. ಮುಂದೇನಿದೆ ಎಂದು ನಿಮಗೆ ಗೊತ್ತಿಲ್ಲ. ಸಿಇಒ ಅವರಂತೆಯೇ ಕ್ಲೀನರ್ ಅನ್ನು ಅದೇ ಗೌರವದಿಂದ ಪರಿಗಣಿಸಿ. ನಿಮ್ಮ ಕೆಳಗಿರುವ ವ್ಯಕ್ತಿಯನ್ನು ನೀವು ಹೇಗೆ ಅಭ್ಯಾಸವಾಗಿ ನಡೆಸಿಕೊಳ್ಳುತ್ತೀರಿ ಎಂಬುದರ ಬಗ್ಗೆ ಯಾರೂ ಪ್ರಭಾವಿತರಾಗುವುದಿಲ್ಲ, ಆದರೆ ನೀವು ಅವರನ್ನು ಗೌರವದಿಂದ ನಡೆಸಿದರೆ ಜನರು ಗಮನಿಸುತ್ತಾರೆ. ಒಬ್ಬ ವ್ಯಕ್ತಿಯು ನಿಮ್ಮೊಂದಿಗೆ ನೇರವಾಗಿ ಮಾತನಾಡುತ್ತಿದ್ದರೆ ನಿಮ್ಮ ಫೋನ್ ಅನ್ನು ನೋಡುವುದು ಅಸಭ್ಯವಾಗಿದೆ. ನಿಮ್ಮನ್ನು ಕೇಳುವವರೆಗೆ ಸಲಹೆಯನ್ನು ನೀಡಬೇಡಿ. ಬಹಳ ಸಮಯದ ನಂತರ ಯಾರನ್ನಾದರೂ ಭೇಟಿಯಾದಾಗ ಅವರು ಅದರ ಬಗ್ಗೆ ಮಾತನಾಡಲು ಬಯಸಿದರೆ ಅವರ ವಯಸ್ಸು ಮತ್ತು ಸಂಬಳ ಕೇಳಬೇಡಿ. ನೀವು ಬೀದಿಯಲ್ಲಿ ಯಾರೊಂದಿಗಾದರೂ ಮಾತನಾಡುತ್ತಿದ್ದರೆ ನಿಮ್ಮ ಸನ್ಗ್ಲಾಸ್ ಅನ್ನು ತೆಗೆದುಹಾಕಿ. ಇದು ಗೌರವದ ಸಂಕೇತವಾಗಿದೆ. ನಿಮ್ಮ ಮಾತಿನಷ್ಟೇ ಕಣ್ಣಿನ ಸಂಪರ್ಕವೂ ಮುಖ್ಯವಾಗಿದೆ. ಬಡವರ ಮಧ್ಯೆ ನಿಮ್ಮ ಸಂಪತ್ತಿನ ಬಗ್ಗೆ ಎಂದಿಗೂ ಮಾತನಾಡಬೇಡಿ. ಅದೇ ರೀತಿ ಬಂಜೆಗಳ ಮಧ್ಯೆ ಮಕ್ಕಳ ಬಗ್ಗೆ ಮಾತನಾಡಬೇಡಿ. ಒಳ್ಳೆಯ ಸಂದೇಶವನ್ನು ಓದಿದ ನಂತರ ಸಂದೇಶಕ್ಕೆ ಧನ್ಯವಾದಗಳು ಎಂದು ಹೇಳಲು ಪ್ರಯತ್ನಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.